ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆಶಿ ಚಾಮುಂಡಿಗೆ ಅಪಮಾನ ಮಾಡಿದ್ದಾರೆ ಎಂದು ಆರೋಪಿಸಿ ಹಿಂದೂ ಹಿತರಕ್ಷಣಾ ವೇದಿಕೆ ಹಮ್ಮಿಕೊಂಡಿದ್ದ ಪ್ರತಿಭಟನೆಗೆ ಶಾಸಕ ಸಿಎನ್ ಬಾಲಕೃಷ್ಣ ಚಾಲನೆ ನೀಡಿದರು. ರಂಭಾಪುರಿ ಶಾಖಾ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಮೆಳ್ಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಚಂದ್ರಶೇಖರ ಗುರೂಜಿ, ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಸೇರಿದಂತೆ ಜೆಡಿಎಸ್ ಬಿಜೆಪಿ ಮುಖಂಡರು, ಹಿಂದೂಪರ ಹೋರಾಟಗಾರರು, ಮಹಿಳೆಯರು ಬೈಕ್ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಚನ್ನರಾಯಪಟ್ಟಣದ ನಲವತ್ತೋಡಿ ಆಂಜನೇಯ ದೇವಸ್ಥಾನದಿಂದ ಹೊರಟಂತಹ ಬೈಕ್ ಜಾಥಾ ಬಿಎಂ ರಸ್ತೆಯ ಮೂಲಕ ಕೆಆರ್ ವೃತ್ತ, ರೇಣುಕಾಂಬ ರಸ್ತೆ, ಅರಳೆಪೇಟೆಯ ಮೂಲಕ ಬಾಗೂರು ರಸ್ತೆ ಪ್ರವೇಶ ಮಾಡಿ ಕೋಟೆ ಬಡಾವಣೆ ಮೂಲಕ ಹೊಸ ಬಸ್ ನಿಲ್ದಾಣ, ಬಿಎಂ ರಸ್ತೆಯ ಮೂಲಕ ನವೋದಯ ವೃತ್ತ, ಮೈಸೂರು ರಸ್ತೆ, ಆಸ್ಪತ್ರೆ ರಸ್ತೆ, ಶ್ರೀಕಂಠಯ್ಯ ವೃತ್ತದ ಮೂಲಕ ಪುನಃ ಬಿಎಂ ರಸ್ತೆ ಪ್ರವೇಶ ಮಾಡಿ ಹಳೆ ಬಸ್ ನಿಲ್ದಾಣದಿಂದ ಮಿನಿ ವಿಧಾನಸೌಧಕ್ಕೆ ಜಾಥಾವು ತಲುಪಿತು. ನಂತರ ಜಾಥಾದಲ್ಲಿ ಪಾಲ್ಗೊಂಡಿದ್ದಂತಹ ಹಿಂದೂಪರ ಹೋರಾಟಗಾರರು ತಹಸೀಲ್ಗೆ ಮನವಿ ಸಲ್ಲಿಸಿದ್ದಾರೆ.
ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿ ಇನ್ನು ನಮ್ಮ ಹಿಂದೂ ಧರ್ಮದ ಒಂದು ತಳಹದಿ ಇರ್ತಕ್ಕಂಥದ್ದು ಪೂರ್ವ ಕಾಲದಿಂದಲೂ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಅದನ್ನ ಬೇರೆ ಬೇರೆ ಅರ್ಥೈಸಿ ಇವತ್ತು ಧರ್ಮದ ವಿಚಾರದಲ್ಲಿ ಒಂದು ತಪ್ಪು ಮಾಹಿತಿಯನ್ನು ನೀಡ್ತಾ ಇರ್ತಕ್ಕಂಥದ್ದನ್ನ ಖಂಡಿಸಿ ಇವತ್ತು ಎಲ್ಲ ನಮ್ಮ ಧರ್ಮೀಯರು ಇವತ್ತು ನಮ್ಮ ಹಿಂದೂ ಧರ್ಮಕ್ಕೆ ಯಾವುದೇ ರೀತಿಯಾದಂಥ ಅಪಚಾರ ಆಗಬಾರ್ದು ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತೆಲ್ಲ ನಮ್ಮ ಸಂಘಟನೆಗಳು ಹಿಂದೂ ಜಾಗೃತಿ ವೇದಿಕೆಯಿಂದ ಹಿಡಿದು ಎಲ್ಲ ನಮ್ಮ ಪಕ್ಷಾತೀತವಾಗಿ ಇವತ್ತು ನಮ್ಮ ಜೆಡಿಎಸ್ ಪಕ್ಷ ಇರ್ಬೋದು, ಬಿಜೆಪಿ ಪಕ್ಷದ ಮುಖಂಡರುಗಳಿರ್ಬೋದು, ಎಲ್ಲ ನಾಗರಿಕ ಬಂಧುಗಳು ಎಲ್ಲ ಇವತ್ತು ಜಾಥಾವನ್ನ ಇವತ್ತು ಚಾಲನೆಯನ್ನ ವಿಶೇಷವಾಗಿ ನೀಡಿದ್ದೇವೆ. ಯಾಕೆಂದ್ರೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಿಗೆ ಅನ್ಯ ಧರ್ಮೀಯರು ಯಾರು ಬರಬಾರ್ದು ಇರ್ತಕ್ಕಂಥ ಒಂದು ಭಾವ ಯಾರಿಗೂ ಕೂಡ ಇಲ್ಲ. ಎಲ್ಲರಿಗೂ ಕೂಡ ದೇವಿಯ ಅನುಗ್ರಹ ಇರ್ತದೆ. ಆದ್ರೆ ಅದು ನಮ್ಮ ಹಿಂದೂ ಧರ್ಮದ ಆಸ್ತಿ. ಅದಕ್ಕೆ ಮಾಧ್ಯಮಗಳಲ್ಲಿ, ಎಲೆಕ್ಟ್ರಾನಿಕ್ ರೀತಿಯ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥದ್ದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಯಾಕೆಂದ್ರೆ ಪುರಾತನ ಕಾಲದಿಂದಲೂ ಕೂಡ ಆ ದೇವಿ ನಮ್ಮ ಸೊತ್ತು. ಯಾಕೆಂದ್ರೆ ಎಲ್ಲ ಧರ್ಮೀಯರು ಕೂಡ ಸರಿಸಮಾನವಾಗಿ ಬದುಕುವಂತ ಅವಕಾಶ ತಪೋಭೂಮಿ ಭಾರತ ಮಾತೆ ಕೊಟ್ಟಿದ್ದಾರೆ. ಆದರೆ ಇದರ ಯಾವ್ಯಾವುದೋ ದಿಕ್ಕಿನಲ್ಲಿ ಆಲೋಚನೆ ಮಾಡಿಕೊಂಡು ನಮ್ಮ ನಮ್ಮಗಳಲ್ಲಿ ಒಡಕನ್ನುಂಟು ಮಾಡುವಂತ ಒಂದು ವ್ಯವಸ್ಥೆಗೆ ಅವಕಾಶ ಆಗಬಾರ್ದು ಅಂತ ನಾವು ಈ ಸಂದರ್ಭದಲ್ಲಿ ಕಲಿಸಿ, ಇದಕ್ಕೆ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಗಂಟೆಯನ್ನ ನೀಡ್ತಾ ಇದೀವಿ ಅಂತಕ್ಕಂಥದ್ದು, ಉಗ್ರವಾದಂತಹ ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳಲಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಹಿಂದೂ ಧರ್ಮದ ತಳಹದಿಗೆ ಯಾವುದೇ ಸಂದರ್ಭದಲ್ಲೂ ಕೂಡ ಧಕ್ಕೆ ಆಗದ ರೀತಿ ಸರ್ಕಾರ ಇದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ತಾಯಿ ಚಾಮುಂಡೇಶ್ವರಿಯ ದೇವಾಲಯ ಸನ್ನಿಧಿ ಹಿಂದೂ ಧರ್ಮದ ಒಂದು ತಳಹದಿ ಅಂತ
ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತು.